ನಮ್ಮ ಉಪಾಧ್ಯಕ್ಷರು ರೈಮಾನ್ ಸಾಬ್ ದೊಡ್ಡಮನಿಯವರು ಕೂಡ ಅತ್ಯಂತ ಹೆಚ್ಚಿನ ಆಸಕ್ತಿಯನ್ನು ವಹಿಸಿ ಈ ಕಾಲೇಜ್ ಅಭಿವೃದ್ಧಿ ಬಗ್ಗೆ ಹಲವಾರು ಬಾರಿ ಚಿಂತನೆ ಮಾಡ್ತಿರ್ತಾರೆ. ಯಾವತ್ತೂ ಕೂಡ ನನ್ನ ಜೊತೆ ಚರ್ಚೆ ಮಾಡ್ತಾ ಇರ್ತಾರೆ. ಇವತ್ತು ಒಂದು ಉದ್ದನ ಪಟ್ಟಿನೇ ಕೊಟ್ಟಾರ, ಮನವಿ ಮಾಡೋ ಮನವಿ ಮಾಡಿಕೊಂಡು. ಬಹುತೇಕ ಅನೇಕ ಕಾರ್ಯಗಳು ಇಲ್ಲಿ ಆಗಬೇಕಾಗಿದೆ. ವಿದ್ಯಾರ್ಥಿಗಳಿಗೆ ಡೆಸ್ಕ್ ಬೇಕು, ಶೌಚಾಲಯ ಬೇಕು, ಕುಡಿ ನೀರು, ಶುದ್ಧ ಕುಡಿ ನೀರು ಘಟಕ. ಬಹುತೇಕ ಅದನ್ನು ನಾವು ಹತ್ತು ಲಕ್ಷ ರೂಪಾಯಿ ಈಗಾಗಲೇ ಅದನ್ನು ನಾವು ಸರ್ಕಾರದ ವಿಶೇಷ ಅನುದಾನದಲ್ಲಿ ನಿಮಗೆ ಮಂಜೂರಾತಿಯನ್ನು ನಾವು ಕೊಡಿಸಿದ್ದೀವಿ. ಬಹುತೇಕ ಅದು ತಮ್ಮ ಗಮನಕ್ಕೆ ಬಂದಿರಲ್ಲ ಬಂದಿರಕ್ಕಿಲ್ಲ. ಅದರ ಕಾರ್ಯವನ್ನು ನಾವು ಎಲ್ಲಿದ್ದರೂ ಮಾಡ್ತಿರ್ತೀವಿ. ಯಾಕಂದ್ರೆ ಶಾಲೆಗಳಿಗೆ ಶುದ್ಧ ನೀರು ಕಡೆ ಘಟಕವನ್ನು ನಾನು ಇಡೀ ತಾಲೂಕಿನಲ್ಲಿ, ಇಡೀ ಮತಕ್ಷೇತ್ರದಲ್ಲಿ ಯಾವ್ಯಾವ ನಮ್ಮ ಪ್ರಥಮ ದರ್ಜೆ ಕಾಲೇಜುಗಳಿದ್ದಾವೆ, ಪದವಿ ಪೂರ್ವ ಕಾಲೇಜ್ ಇದ್ದಾವೆ, ಎಲ್ಲ ಕಡೆ ಕೂಡ ನಾನು ಶುದ್ಧ ಕುಡಿ ನೀರಿನ ಘಟಕವನ್ನು ನಾನು ಕೊಡಲು ಮಾಡ್ತಾ ಇದ್ದೀನಿ. ಅದು ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿಯಲ್ಲಿ ನಮ್ಮ ಇಳಕಲ್ ಕಾಲೇಜಲ್ಲಿ ಕೊಟ್ಟಿದ್ದೀನಿ, ಬಿದಿರಿ ಕಾಲೇಜಲ್ಲಿ ಕೊಟ್ಟಿದ್ದೀನಿ, ಹುನಗುಂದ ಕಾಲೇಜಲ್ಲಿ ಕೊಟ್ಟಿದ್ದೀನಿ ಮತ್ತು ಸುಳಿಬಾವಿ ಗ್ರಾಮದಲ್ಲಿ ಕೂಡ ಹತ್ತು ಲಕ್ಷ ರೂಪಾಯಿಯನ್ನು ಈಗಾಗಲೇ ಮಂಜೂರಾತಿ ಮಾಡಿದ್ದೀವಿ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದೇ ರೀತಿ ಸುಳಿಬಾವಿ ಗ್ರಾಮಕ್ಕೆ ಈಗಾಗಲೇ ಇದೇ ಕಳೆದ ಎರಡೂವರೆ ವರ್ಷದಲ್ಲಿ ಬಹುತೇಕ ನಾನು ಎಲ್ಲ ಕೆಲಸಗಳನ್ನು ಹೇಳಕ್ಕೆ ಹೋಗೋದಿಲ್ಲ. ಈಗಾಗಲೇ ನಮ್ಮ ರೈಮನ್ ಸಾಬ್ ಹೇಳಿದ್ದಾರೆ ಯಾವ ಅವಶ್ಯಕತೆ ಇತ್ತು ಈ ಊರಿಗೆ. ಬಹು ರೈತರಿಗಿನ ಆದಿಯಾಗಿ ಎಲ್ಲರಿಗೂ ಕೂಡ ರಸ್ತೆ ಆಗಿರ್ಬೋದು, ರೈತರ ಹೊಲಕ್ಕೆ ಹೋಗುವಂಥ ರಸ್ತೆ ಆಗಿರ್ಬೋದು, ಸುಮಾರು ಈಗಾಗಲೇ ಎರಡು ಕೋಟಿ ಅರವತ್ತೈದು ಲಕ್ಷ ರೂಪಾಯಿ ಕಾಮಗಾರಿಯನ್ನು ನಾನು ಸುಳಿಬಾವಿ ಕೊಟ್ಟಿದ್ದೀನಿ ಅನ್ನೋ ಮಾತನ್ನು ನಾನು ಈ ಸಂದ- ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಈ ಸ್- ಕಾಲೇಜು ಮತ್ತು ಪ್ರೌಢ ಪ್ರೌಢಶಾಲೆ ಬಿಟ್ಟು ಊರಿನ ಅಭಿವೃದ್ಧಿಗಾಗಿ ಎರಡು ಕೋಟಿ ಅರವತ್ತೈದು ಲಕ್ಷ ರೂಪಾಯಿಯನ್ನು ನಾನು ಈಗಾಗಲೇ ಅನುದಾನವನ್ನು ಬಿಡುಗಡೆ ಮಾಡಿ ಆ ಕಾಮಗಾರಿ ಕೂಡ ಪ್ರೌಢ ಪ್ರಾರಂಭದಲ್ಲಿದ್ದಾವೆ. ಅದು ಅಲ್ಲದೆ ಈ ಸುಳಿಬಾವಿ ಗೊರಜನಾಳ ಕೂಡ ಆ ರಸ್ತೆಯನ್ನು ನಾನು ಪಿ ಡಬ್ಲ್ಯೂ ಡಿಯಲ್ಲಿ ಹಾಕಿದ್ದೀನಿ. ಅದು ನಮ್ಮ ಅನುದಾನ ನನಗೆ ಎಷ್ಟು ಹಾಕಿದ್ದೀನಿ ಅನ್ನೋದು ಗೊತ್ತಿಲ್ಲ. ಮತ್ತು ಅದರ ಜೊತೆಗೆ ವಿಶೇಷವಾಗಿ ನಮ್ಮ ಶಿಕ್ಷಣ ಸಚಿವರು ಮೊನ್ನೆ ತಾನೇ ರಾಜ್ಯದಲ್ಲಿ ಸುಮಾರು ಎಂಟುನೂರಕ್ಕೂ ಹೆಚ್ಚು ಕೆ ಪಿ ಎಸ್ ಶಾಲೆಗಳನ್ನು ಕೊಟ್ಟರು. ಅದರಲ್ಲಿ ನಮ್ಮ ಹುನಗುಂದ ಮತಕ್ಷೇತ್ರಕ್ಕೆ ಮೂರು ಶಾಲೆಗಳಿಗೆ ಇವತ್ತು ಅನುಮತಿಯನ್ನು ಕೊಟ್ಟರು. ನಾನು ಐದು ಹೆಸರನ್ನು ಕೊಟ್ಟಿದ್ದೆ, ಐದು ಹೆಸರು ಕೊಟ್ಟಿದ್ದೆ. ಒಂದು ಸುಳಿಬಾವಿ, ಕೂಡಲ ಸಂಗಮ, ಕರಡಿ, ಕಂದಗಲ್ಲು ಮತ್ತು ನಮ್ಮ ಇಳಕಲ್. ಅದರಲ್ಲಿ ಮೂರು ಈ ಸದ್ಯಕ್ಕೆ ಮಂಜೂರಾತಿ ಕೊಟ್ಟಿದ್ದಾರೆ. ಅದರಲ್ಲಿ ಸುಳಿಬಾವಿ ಕೂಡ ನಿಮ್ಮ ಕೆ ಪಿ ಎಸ್ ಶಾಲೆಯಾಗಿ ಮಂಜೂರಾಗಿದೆ ಆಗಿದೆ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ. ಕೆ ಪಿ ಎಸ್ ಶಾಲೆ, ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂತೇಳಿ ಹೊಸದಾಗಿ ಆಂಗ್ಲ ಮಾಧ್ಯಮ ಕೊಡೋದ್ರ ಜೊತೆಗೆ ಇನ್ನೂ ಅನೇಕ ಅಭಿವೃದ್ಧಿ ಕೆಲಸಗಳು ಕೂಡ ಅದರಲ್ಲಿ ಆಗ್ತಾವೆ. ಅದಕ್ಕೆ ಸುಳಿಬಾವಿಗೆ ಹೆಸರನ್ನು ಕೂಡ ಕೊಟ್ಟಿದ್ದೆ, ಅದು ಈಗಾಗಲೇ ಮಂಜೂರಾತಿ ಆಗಿದೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಅಭಿವೃದ್ಧಿ ಮಾಡೋದಕ್ಕೆ ನಾವು ರೆಡಿ ಇದ್ದೀವಿ. ಆದರೆ ವೇದಿಕೆ ಮೇಲೆ ಕೂತಂಥ ಎಲ್ಲ ಹಿರಿಯರು ಕೂಡ ಅದನ್ನು ಸ್ವೀಕಾರ ಮಾಡುವಂಥ ಸಹನ ಮನೋಭಾವನೆಯನ್ನು ಹೊಂದಬೇಕು ಅನ್ನೋದು ನನ್ನ ವಿನಂತಿ. ಯಾಕಂದ್ರೆ ಯಾಕೆ ಎಲ್ಲ ಸ್ವಲ್ಪ ಕೊರತೆ ಇದ್ದಿದ್ದಕ್ಕೆ ಹೇಳಾಕತ್ತೀನಿ, ಆ ಕೊರತೆಯನ್ನು ಇಟ್ಕೋಬಾರ್ರಿ. ಯಾರು ಅಭಿವೃದ್ಧಿ ಮಾಡ್ತಾರೆ ಅನ್ನೋದು ಅವ್ರ ಕಡೆ ಸ್ವಲ್ಪ ಗಮನ ಹರಿಸ್ಬೇಕಾಗತ್ತೆ. ನೀವು ಅಭಿವೃದ್ಧಿಯನ್ನ ನಾವು ಮಾಡ್ತಾ ನಿರಂತರ ಮಾಡ್ತಾ ಬರ್ತಿದ್ವಿ. ಈ ಊರಾಗ ನಿಮ್ಮ ರಸ್ತೆ ಸಿ ಸಿ ರೋಡ್ ಇದ್ದಿದ್ದಿಲ್ಲ, ಎಪ್ಪತ್ತೈದು ಲಕ್ಷ ರೂಪಾಯಿ ಸಿ ಸಿ ರಸ್ತೆಯನ್ನು ಹಾಕಿದ್ದೀನಿ ನಾನು. ಒಂದೇ ಮಾತಿಗೆ ನಾವು ಕೊಟ್ಟ ಮಾತಂತೆ ನಾವು ನಡೀತೀವಿ. ಆದ್ರೆ ನನ್ನ ಅಪೇಕ್ಷೆ ಇಷ್ಟ, ನಮ್ಮ ಮುಖಂಡರು ಕೂಡ ನಡೀಬೇಕು ಅನ್ನೋದು ನನ್ನ ಅಪೇಕ್ಷೆ. ಅದನ್ನು ನಡೆಯುವಂಥ ಕೆಲಸ ತಾವು ಮಾಡ್ತೀರಿ ಅನ್ನೋ ಒಂದು ಭಾವನೆಯನ್ನು ಇಟ್ಕೊಂಡು ಇವತ್ತೇನೇ ಈ ಒಂದು ಶಾಲೆಯನ್ನ ಬಹಳ ಸಂತೋಷದಿಂದ ನಾನು ಉದ್ಘಾಟನೆ ಮಾಡಿದ್ದೀನಿ ಅನ್ನೋ ಮಾತನ್ನು ಹೇಳಿ, ಇನ್ನುಳಿದಂಥ ಬೇಡಿಕೆ ಇವತ್ತು ಪ್ರೌಢಶಾಲೆ ಇರ್ಬೋದು, ನಮ್ಮ ಪದವಿ ಪೂರ್ವ ಕಾಲೇಜಿಗೆ ಏನೇನು ಬೇಡಿಕೆಗಳದಾವು ಖಂಡಿತವಾಗಿ ಅವನ್ನೆಲ್ಲವನ್ನು ನೆರವೇರಿಸುವಂಥ ಕೆಲಸ ಶೀಘ್ರದಲ್ಲಿ ಮಾಡ್ತೀನಿ ಅನ್ನೋ ಒಂದು ಭರವಸೆಯನ್ನು ನಾನು ಈ ಸಂದರ್ಭದಲ್ಲಿ ಕೊಟ್ಟು ನಮಗೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ, ನಾನು ವಿದ್ಯಾರ್ಥಿಗಳಿಗೆ ಇಷ್ಟ ಹೇಳೋದು, ನೀವು ಒಳ್ಳೆ ಪುಣ್ಯವಂತರಿದ್ದೀರಿ, ಭಾಗ್ಯವಂತರಿದ್ದೀರಿ. ಇಂಥ ಒಂದು ಇವತ್ತು ಸರ್ಕಾರಿಯ ಒಂದು ಪ್ರೌಢಶಾಲೆ, ಪದವಿ ಪೂರ್ವ ಕಾಲೇಜ್ ಮತ್ತು ಡಿಗ್ರಿ ಕೂಡ ಬೇಕು ಅಂತ ಈಗ ಮನವಿಯನ್ನು ಇಟ್ಟಿದ್ದಾರೆ. ಸಾಧ್ಯ ಆದರೆ ಇದೇ ಅವಧಿಯಲ್ಲಿ ಇನ್ನೂ ಎರಡೂವರೆ ವರ್ಷ ಅವಕಾಶ ಇದೆ, ನಿಮಗೆ ಡಿಗ್ರಿ ಕಾಲೇಜ್ ಕೊಡೋದಕ್ಕೂ ಕೂಡ ನಾನು ಖಂಡಿತವಾಗಿ ಪ್ರಯತ್ನ ಮಾಡ್ತೀನಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಅವ್ರಿಗೆ ಅಭಿನಂದನೆ ಸಲ್ಲಿಸಿ ನಾನು ನಮ್ಮ ಉಪನ್ಯಾಸಕರಿಗೆ, ಪ್ರಿನ್ಸಿಪಾಲ್ರಿಗೆ ಎಲ್ಲರಿಗೂ ವಿಶೇಷವಾದ ಅಭಿನಂದನೆ ಕೂಡ ನಾನು ಸಲ್ಲಿಸಿದ್ದೀನಿ. ಅದೇ ವ್ಯವಸ್ಥೆ ಅದನ್ನ ಉಳಿಸ್ಕೊಂಡು ಹೋಗುವಂಥ ಕೆಲಸ ಮಾಡಬೇಕು ಅನ್ನೋ ಮಾತನ್ನು ಹೇಳಿ ನಮಗೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.